ಈಗ ತಿರುಪತಿನಲ್ಲಿ ಏನಾದರೂ ನಮ್ಮ ಮುಸ್ಲಿಂ ಸಮುದಾಯದ ಸಹೋದರನ ಯಾರನ್ನಾರು ಒಂದು 4 ಜನನ ಹಾಕೊಂತೀರಾ ಕಮಿಟಿಗೆ ನಾನು ಕೇಳುವಂಥದ್ದು? ಇಲ್ಲ ನೀವು ಧರ್ಮಸ್ಥಳಕ್ಕೆ ಹಾಕೊಂತೀರಾ? ಇಲ್ಲ ಬೇರೆ ಯಾವ್ದನ್ನ ಪದ್ಮನಾಭ ಟೆಂಪಲಿಗೆ ಹಾಕೊಳಕ್ಕಾಗತ್ತಾ? ಇಲ್ಲ ನಿಮ್ಮ ಮಠಗಳಿದಾವಲ್ಲ ಅಷ್ಟಮಠಗಳು, ಆ ಮಠಗಳಿಗೆ ಯಾರಾದರೂ ಒಂದಿಬ್ಬರನ್ನ ನಮ್ಮ ಇಸ್ಲಾಂ ಅವರು ಇಲ್ಲ ನಮ್ಮ SC ST ಅವ್ರುಗಳನ್ನ ಹಾಕೊಳ್ಳಿ, ಇಲ್ಲ ಒಂದಷ್ಟು ಹೆಣ್ಮಕ್ಳುಗಳು ಹಾಕೊಳ್ಳಿ, ಸಾಧ್ಯವಾಗತ್ತಾ? ನಿಮಗೇ ಅದಾಗಲ್ಲ ಅಂದರೆ ಧರ್ಮವೇ ಬೇರೆ, ಆಚಾರ ವಿಚಾರ ಬೇರೆ, ಕಲ್ಚರ್ ಬೇರೆ, ಅವ್ರಿಗೆ ತಗೊಂಡೋಗಿ ನೀವು ಅನ್ಯ ಧರ್ಮೀಯರನ್ನ ಹಾಕ್ತೀವಿ ಅನ್ನೋದು ಎಷ್ಟು ಮಾತ್ರ ಸರಿ?
ये पार्लियामेंट का कानून है, सबको मानना पड़ेगा। क्यों मानना पड़ेगा? किसी बाप का पार्लियामेंट है क्या?
ಇದು ಮುಸ್ಲಿಮರನ್ನ ಎರಡನೇ ದರ್ಜೆಯ ನಾಗರಿಕರನ್ನ ಮಾಡುವಂಥ ಒಂದು ಹುನ್ನಾರದಲ್ಲಿ ಇದು ತುಂಬ ಮುಖ್ಯವಾದಂಥ ಒಂದು ಹೆಜ್ಜೆ ಈ ಸರ್ಕಾರ.
ಫಾರ್ಮರ್ಸ್ ಹೆಂಗೆ ಆಚೆ ಬಂದು ಹೋರಾಟವನ್ನು ಮಾಡಿದರೋ ಅಂತಹ ಹೋರಾಟವನ್ನು ನಾವು ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಭಾರತದ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕನಾಗಿದ್ದರೆ ಈ ವಕ್ಫ್ ಬಿಲ್ನ ವಿರೋಧಿಸಲೇಬೇಕು. ನಾನು ಬದ್ಧತೆಯಿಂದ ಅದನ್ನು ಸಂವಿಧಾನದ ಕಾಲಾಳಾಗಿ, ಸಂವಿಧಾನದ ಪಾಲಕಳಾಗಿ, ಒಬ್ಬ ಅಂಬೇಡ್ಕರ್ ರೈಟಾಗಿ, ಒಂದು ಜವಾಬ್ದಾರಿ ಇರೋ ನಾಗರಿಕಳಾಗಿ ಅದನ್ನು ನಾನು ವಿರೋಧಿಸ್ತಾ ಇದ್ದೀನಿ. ಯಾಕೆ ಅಂದರೆ ಈ ವಫ್ತು ನಮ್ಮ ಧಾರ್ಮಿಕ ಸ್ವಾತಂತ್ರ್ಯವನ್ನು ಪ್ರಶ್ನೆ ಮಾಡುತ್ತೆ. ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಆರ್ಟಿಕಲ್ 26 ನಮ್ಮ ಧಾರ್ಮಿಕ ಆಚರಣೆಗಳಿಗೆ ಸ್ವತಂತ್ರವನ್ನು ಕೊಡುತ್ತೆ. ನಾವು ಭಾರತದ ಎಲ್ಲೆಡೆ ನಮ್ಮ ಧಾರ್ಮಿಕ ಹಕ್ಕುಗಳನ್ನ ನಾವು ಚಾಲನೆ ಮಾಡ್ಬೋದು, ನಾವು ವರ್ಷಿಪ್ ಮಾಡ್ಬೋದು, ಅದು ಆ ರೀತಿ ನಮ್ಮ ಒಂದು ಕಾನ್ಸ್ಟಿಟ್ಯೂಷನ್ ಇದೆ. ಆದರೆ ಈ ವಕ್ಫ್ ಆ್ಯಕ್ಟ್ ಏನು ಹೇಳುತ್ತೆ, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಟೋಟಲಿ ಕಡಿವಾಣವನ್ನು ಹಾಕ್ಲಿಕ್ಕೆ ಹೋಗ್ತಾ ಇದೆ. ಇದು ಬರೀ ಒಂದು ಕಮ್ಯುನಿಟಿದಲ್ಲ, ಇದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್ ಎಲ್ಲ ಕಮ್ಯುನಿಟಿದು ಸೇರಿ ಆಗುವಂಥದ್ದು. ಇದು ಬರೀ ವಕ್ಫ್ ಬೋರ್ಡ್ಗೆ ಅಂತ ಇವತ್ತು ಹೇಳ್ತಾರೆ, ನಾಳೆ ದಿನ ಹಿಂದೂ ಬೋರ್ಡ್ಗೂ ತರ್ತಾರೆ, ನಾಳಿದ್ದು ಕ್ರಿಶ್ಚಿಯನ್ ಬೋರ್ಡ್ಗೂ ತರ್ತಾರೆ, ಎಲ್ಲದಕ್ಕೂ ಇದನ್ನ ಅನ್ವಯ ಮಾಡ್ತಾರೆ. ಹಾಗಾಗಿ ಬೇಸಿಕ್ ಇವಾಗ ವಿರೋಧಿಸ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಉಳಿಗಾಲವೇ ಇಲ್ಲ. ನಂತರ ಏನು ಮಾಡ್ತಾರೆ, one nation one caste one religion ಅಂತ ಹೇಳ್ತಾರೆ. ಸೊ ಅದಲ್ಲ, ನಮ್ಮ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥದ್ದು. ಸೊ ಹಾಗಾಗಿ ಸರ್ವಧರ್ಮ ಸಮನ್ವಯಕ್ಕೆ ಇಲ್ಲಿ ಜಾಗ ಇರುವಂಥದ್ದು. ಇಲ್ಲಿ ನೀವು ಒನ್ ನೇಷನ್ ಒನ್ ರಿಲಿಜನ್ ಯಾವುದೇ ಕಾರಣಕ್ಕೂ ನಡೆಯಲ್ಲ. ಕಾಲಕಾಲಗಳಿಂದ ಸ್ವತಂತ್ರ ಹೋರಾಟದ ಮುಂಚಿನಿಂದ ನಾವೆಲ್ಲ ಒಟ್ಟೊಟ್ಟಿಗೆ ಇದ್ದಂಥವ್ರು. ಇವತ್ತು ನಮ್ಮನ್ನು ಒಡೆದಾಳೋ ಕೆಲಸ ಈ ಸರ್ಕಾರಗಳು ಕುರ್ಚಿ ಆಸೆಗೋಸ್ಕರ ಮಾಡ್ತಾ ಇದ್ದಾರೆ. ಅದನ್ನು ನಾವು ಯಾವತ್ತೂ ವಿರೋಧಿಸ್ತೀವಿ. ಮುಖ್ಯವಾಗಿ ಮೂರು ವಿಚಾರ ಇದರಲ್ಲಿದೆ. ಒಂದು, ಆ ವಫ್ತ್ ಪ್ರಾಪರ್ಟಿಗೆ ಏನಿದೆ ಡಿಸಿಷನ್ ಏನಾದರೂ ಇದು ವಫ್ತ್ ಅದೇನಾದರೂ ಡಿಸ್ಪ್ಯೂಟ್ ರೈಸ್ ಆದರೆ decision maker DC decision maker ಆಯಿತು ಅಂದರೆ ಸರ್ಕಾರದ ಪ್ರತಿನಿಧಿ DC ಎಷ್ಟು ಮಟ್ಟಿಗೆ ಆ ವಫ್ತ್ ಪ್ರಾಪರ್ಟಿಗೆ, ವಫ್ತ್ ಬೋರ್ಡ್ಗೆ ಇಶ್ಯೂ ರೈಸ್ ಮಾಡಿರೋರಿಗೆ ನ್ಯಾಯ ಸಿಗುತ್ತೆ ಅನ್ನೋದನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ DC ಅದಕ್ಕೆ ಡಿಸಿಷನ್ ಮೇಕರ್ ಆಗಬಾರ್ದು, ಕೋರ್ಟ್ಗೆ ಅಧಿಕಾರವನ್ನು ಕೊಡಲಿ. ಸೊ ಇದೊಂದು ನಮ್ಮದು ಅಬ್ಜೆಕ್ಷನ್ ಇದೆ. ಜೊತೆಗೆ ಎರಡನೇ ಪಾಯಿಂಟ್ ಏನಂದರೆ, ಆ ಲ್ಯಾಂಡ್ಸ್ಗಳೇನಿದೆ ಡಿನೋಟಿಫಿಕೇಶನ್ ಇಮಿಡಿಯೇಟ್ ಮಾಡ್ತಾರೆ. ಡಿನೋಟಿಫಿಕೇಶನ್ ಮಾಡಿದಾಗ ಹೇಗೆ ಹಿಂದೂಗಳ ಟೆಂಪಲ್ಗಳು, ಮಠಮಾನ್ಯಗಳಿಗೆ ಮ್ಯಾಕ್ಸಿಮಮ್ ಡಾಕ್ಯುಮೆಂಟ್ಸ್ ಇಲ್ವೋ ಹಾಗೆಯೇ ತಲತಲಾಂತರದಿಂದ ಈ ವಫ್ತ್ ಬೋರ್ಡ್ಗೆ ಆಸ್ತಿಗಳನ್ನ ಕೊಟ್ಟಿರುವಂಥದ್ದು ಅವ್ರು ಪಾಲನೆ ಮಾಡಿಕೊಂಡು ಲಾಲನೆ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ all of a sudden document ಕೇಳಿ ನೀವು ಡಿನೋಟಿಫೈ ಮಾಡ್ತು ಅಂದರೆ ಎಲ್ಲವೂ ಸರ್ಕಾರಕ್ಕೆ ಹೋಗುತ್ತೆ. ಮತ್ತೆ ಎಲ್ಲೋ ಮಸೀದಿ ಕಟ್ಕೊಂಡು ಮಾಡ್ತಾ ಇರ್ತಾರೆ, ಎಲ್ಲೋ ಒಂದು ಇದು ಅವ್ರದ್ದು ಒಂದು ಧಾರ್ಮಿಕ ಸಂಸ್ಥೆಗಳಿರುತ್ತೆ, ಎಷ್ಟೋ ಸಾವಿರಾರು ಜನಕ್ಕೆ ಎಜುಕೇಟ್ ಆಗ್ತಾ ಇರುತ್ತೆ, ಅವರ ಧಾರ್ಮಿಕ ಶ್ರದ್ಧೆಯ ಜಾಗ ಆಗಿರುತ್ತೆ. ನೀವದನ್ನು ವೈಲೇಷನ್ ಮಾಡಿ ಡಿನೋಟಿಫೈ ಮಾಡಿದಾಗ ಅಷ್ಟೂ ಜಮೀನು ಕಿತ್ಕೊಂಡು ಹೋಗುತ್ತೆ. ಆವಾಗ ಅಲ್ಲಿರೋರು ಮತ್ತೆ ಬಂದು ಸರ್ಕಾರಕ್ಕೆ ಅಪ್ಲಿಕೇಶನ್ಗಳು ಹಾಕೊಂಡು, ಇವಾಗ ಏನು ನಾವು ಹಕ್ಕುಪತ್ರಕ್ಕೆ 2030ಗೆ ಅಪ್ಲಿಕೇಶನ್ ಹಾಕ್ತೀವಲ್ಲ, ಹಂಗೆ ಹಾಕೊಂಡು ಕೂತ್ಕೊಬೇಕಾಗುತ್ತೆ. ಸ್ವಾಮಿ ಇಷ್ಟಾಗಲ ಜಾಗ ಕೊಡಿ ನಮಗೆ ನಮಾಜ್ ಮಾಡೋಕ್ಕೆ, ಈ ಥರದ್ದೆಲ್ಲ ಪರಿಸ್ಥಿತಿ ಬರುತ್ತೆ. ಇದನ್ನ ಮನಗೊಂಡು ಅದನ್ನ ನಾನು ವಿರೋಧಿಸ್ತಾ ಇದ್ದೀನಿ.
ಇಂಡಿಯಾ ಇವಾಗ ರೆಪ್ರೆಸೆಂಟೇಷನ್ ಇಡೀ ವರ್ಲ್ಡಲ್ಲಿ ಎಲ್ಲಿದೆ ಅಂದರೆ, ಜಸ್ಟ್ ಬರೇ ನಾವೇನಂದರೆ ಜಗಳ ಮಾಡ್ಕೊತೀವಿ, ರೂಲ್ಸ್ ಪಾಸ್ ಮಾಡ್ತೀವಿ, ಆ ರೂಲ್ಸಲ್ಲಿ ಒಗ್ಗಟ್ಟೇ ಇರಲ್ಲ. ಒಗ್ಗಟ್ಟಿದ್ರೆ ರೂಲ್ಸ್ ಪಾಸ್ ಆದರೆ ಆಲ್ಮೋಸ್ಟ್ ಇಡೀ ವರ್ಲ್ಡಲ್ಲಿ ಇಂಡಿಯಾ ಹೇಗೆ ರೆಪ್ರೆಸೆಂಟ್ ಆಗುತ್ತೆ? ಆಯ್ತಪ್ಪ, ಆ್ಯಸ್ ಅ PM ಅವರು ರೂಲ್ ಪಾಸ್ ಮಾಡಿದ್ದಾರೆ, we the people of India ಅಂತ ಓನ್ಲಿ ಬೋರಾ ಕಮಿಟಿ ಜೈ ಹೊಡಿಬಾರ್ದು. ನಾವು ಹೇಳಬೇಕು, ಮೋದಿ ಅವರೇ ನಾವು ನಿಮಗೆ ತುಂಬ ಇಷ್ಟಪಟ್ಟಿದ್ದೀವಿ, ಓನ್ಲಿ ಗುಜರಾತಿಗೆ ನೀವು ಮೇಲೆ ತಗೊಂಡು ಹೋಗೋಕ್ಕೆ, ಬರೀ ಗುಜರಾತ್ ಕಮ್ಯುನಿಟಿಗೆ ನೀವು ಉದ್ಧಾರ ಮಾಡೋಕ್ಕೆ ಏನೂ ಮಾಡ್ತಾ ಇಲ್ಲ, ನೀವು ಎಲ್ಲ ಸ್ಟೇಟ್ಸಿಗೂ ಬರ್ತಿದ್ದೀರಾ, ಎಲ್ಲ ಹೆಣ್ಮಕ್ಳಿಗೂ ಮಾಡ್ತಿದ್ದೀರಾ ಅಂತ. ಹೆಣ್ಮಕ್ಳಿಗೆ ಮಾಡ್ತಾರೆ ಮಾಡ್ತಾರೆ ಅಂದನ ಯಾರ್ದಾದ್ರೂ ಅಪ್ಪನ ಪಾರ್ಲಿಮೆಂಟಾ ಇದು? ಪಾರ್ಲಿಮೆಂಟಲ್ಲಿ ಅಮಿತ್ ಶಾ ಅವ್ರು ಹೇಳ್ತಾರೆ, ಹೋಮ್ ಮಿನಿಸ್ಟರ್, ಇದು ಪಾರ್ಲಿಮೆಂಟಲ್ಲಿ ಪಾಸ್ ಆಗಿದೆ, ಎಲ್ಲರೂ ಇದಕ್ಕೆ ಫಾಲೋ ಮಾಡಬೇಕು. ಏನಕ್ಕೆ ಮಾಡಬೇಕು? ಪಾರ್ಲಿಮೆಂಟಲ್ಲಿ ಪಾಸ್ ಆಗಿರೋದು will pass ಮಾಡಬೇಕಾದ್ರೆ ವೇರ್ is the constitution ಎಲ್ಲಿದೆ ನಮ್ಮದು? ಇವ್ರಿದಾರಲ್ಲ PM Modi ಅವರು ಏನು ಮಾಡ್ತಾರೆ ಅಂದರೆ, ವರ್ಷಕ್ಕೆ ಒಂದು ಏನಾದರೂ ಇಶ್ಯೂ ತೊಗೊಂಡು ಬರ್ತಾರೆ, ಅವ್ರಿಗೆ ಸಮಾಧಾನ ಆಗಲ್ಲ. ಅವ್ರಿಗೆ ಏನಂದರೆ ಮನೆಯಲ್ಲಿ ಇರ್ತಾರಲ್ಲ ಹೆಣ್ಮಕ್ಳು, ಅವರೆಲ್ಲ ಹೊರಗಡೆ ಬರಬೇಕು. ಅವರೆಲ್ಲ ಹೊರಗಡೆ ಬಂದ್ಬಿಟ್ಟು ಒಂದು ಕಡೆ ಇದು ಹೆಂಗೆ ಗೊತ್ತಾ, ಹೆಣ್ಮಕ್ಳಿಗೆ ಅವರು ಸ್ವಲ್ಪ ಸಪೋರ್ಟು ಮಾಡ್ತಾರೆ, ಅದು ಇಂಡೈರೆಕ್ಟ್ಲಿ ಮಾಡ್ತಾರೆ. They create ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿ ಮುಸ್ಲಿಂ ಹೆಣ್ಮಕ್ಳಿಗೆ ಸುಮ್ಮನೆ ಹಿಂದೆಯಿಂದ ಬರ್ರಮ್ಮ ಹೊರಗಡೆ ಅಂತಾರೆ. ನಮ್ಮಂಥ ಹೆಣ್ಮಕ್ಳು ನಾವು ಹೊರಗಡೆ ಬಂದ್ಬಿಟ್ಟು ನಮ್ಮ ಬಾಯಿ ತೆಗ್ದ್ಬಿಟ್ಟು, ಇಲ್ಲ ನಮಗೆ ಈ ಕಾನ್ಸ್ಟಿಟ್ಯೂಷನ್ ತುಂಬ ಇಷ್ಟ ಆಯಿತು, ಇವರು ವಕ್ಫ್ ಬಿಲ್ ಹಂಗೆ ಮಾಡಿದ್ದಾರೆ ಹಿಂಗೆ ಮಾಡಿದ್ದಾರೆ, ಇವೆಲ್ಲ ನಾಲೆಡ್ಜ್ ಏನೇನು ಇರಲ್ಲ ನಮಗೆಲ್ಲ ತಂದ್ಕೊಡ್ತಾರೆ. So I appreciate our PM Modi. ನಾನು ನಿಜವಾಗ್ಲೂ thank you ಹೇಳ್ತೀನಿ. ಯಾವತ್ತಾದರೂ ಅವಕಾಶ ಸಿಕ್ಕಿದ್ರೆ I go personally and thank you are the wonderful PM I ever had in my life ಅಂತ. ರಿಯಲಿ PM ಮೋದಿದು ಜೈನೂ ಹೇಳಬೇಕು, PM ಅವರಿಗೆ ಚೀಚಿ ಚೀಚಿ ತೂತು ಅನ್ನು ಅರ್ಬೇಕು. ದ್ರೌಪದಿ ಮುರ್ಮುರ್ ಅವರಿಗೆ ಪಾರ್ಲಿಮೆಂಟಿಂದು ಸಿಗ್ನೇಚರ್ ತಗೊಂಡಿದಾರಲ್ಲ ಈ ಬಿಲ್ ಮೇಲೆ, ಈಗ ಸುಪ್ರೀಂ ಯಾವ್ದಿದೆ ಅನ್ನೋದು ಗೊತ್ತಾಗತ್ತೆ. ಸುಪ್ರೀಂ ಇರೋದು ನಮ್ಮ ಲಾನ, ನಮ್ಮ ಇಂಡಿಯಾ ಪ್ರೆಸಿಡೆಂಟ, ನಮ್ಮ ಇಂಡಿಯಾ PM, ನಮ್ಮ ಇಂಡಿಯಾ ಹೋಮ್ ಮಿನಿಸ್ಟರ. ಸುಪ್ರೀಂ ಯಾವುದು, ಯಾವುದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ? Okay, we accept the decision of Supreme Court because ಅಲ್ಲಿ ಆಗಿದ್ದು ನ್ಯಾಯ, ಅದು full and final. I request the Chief Justice also, ತುಂಬ ಒಳ್ಳೆ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಕಮ್ಯುನಿಟಿಯಲ್ಲಿ ಇಬ್ರು ಮುಸ್ಲಿಮ್ಸಿಗೆ ಸೇರ್ತೀರಾ? ನೀವು ವಕ್ಫ್ ಪ್ರಾಪರ್ಟಿ ಏನು ಬಾಬಾ ಅಕ್ಬರ್ ಜಮಾನೆದು ಪ್ರಾಪರ್ಟಿ ಇದೆಯಲ್ಲ, ಅವೆಲ್ಲ ತಗೊಂಡು ಬಂದು ನೀವು ಕಾಗಜಾತ್ ಇಲ್ಲ ಅಂದ್ರೆ ನಿಮ್ದು ಗೌರ್ಮೆಂಟಿಂದ ಅಂತೀರಾ? No, Waqf only belongs to the Almighty Allah. ಅದು ಏನಕ್ಕೆ ಅಂದರೆ Almighty Allah has been trusted us to take care of the trust. ನಾವು ಹೇಳ್ತೀವಲ್ಲ, ನಮ್ಮ ವಕ್ಫ್ ಸಂವಿಧಾನಕ್ಕೆ ನಾವು ಹೇಗೆ ನೋಡ್ಕೊಳ್ಬೇಕೋ ಅದು ನಮಗೆ ಅವಕಾಶ ಕೊಟ್ಟಿದೆ, ನಾವು ನೋಡ್ಕೊಳ್ತೀವಿ. ರಿಕ್ವೆಸ್ಟ್ ಮಾಡ್ತೀವಿ PM Modi ಅವರೇ, ನೀವು ಮಾಡ್ರಿ, ದೇಶಕ್ಕೆ ಉದ್ಧಾರ ಮಾಡ್ರಿ, ನೀವು ಮುಸ್ಲಿಂ ಕಮ್ಯುನಿಟಿಗೆ ಉದ್ಧಾರ ಮಾಡಬೇಡ್ರಿ.
ಈ ದೇಶದ ಮೂಲಭೂತ ಹಕ್ಕುಗಳನ್ನು ಅದನ್ನು ಚ್ಯುತಿ ತರಲಿಕ್ಕೆ, ಅದನ್ನ ಒಂದು ರೀತಿಯಾಗಿ ಅವಗಣನೆ ತರಲಿಕ್ಕೆ ಯಾವ ರೀತಿಯ ಪ್ರಯತ್ನ ಮಾಡಬೇಕು ಅದನ್ನು ಈ ಕಾನೂನು ಮೂಲಕ ಮಾಡಲಾಗ್ತಾ ಇದೆ. ಇದು ಮುಸ್ಲಿಮರನ್ನ ಎರಡನೇ ದರ್ಜೆಯ ನಾಗರಿಕರನ್ನ ಮಾಡುವಂಥ ಒಂದು ಹುನ್ನಾರದಲ್ಲಿ ಇದು ತುಂಬ ಮುಖ್ಯವಾದಂಥ ಒಂದು ಹೆಜ್ಜೆ ಈ ಸರ್ಕಾರದ. ಸೊ ಹಾಗಾಗಿ ಇದನ್ನು ನಾವು ಪ್ರತಿಭಟಿಸಲೇಬೇಕಾದ ಅವಶ್ಯಕತೆ ಇದೆ. ಏಕೆಂತಂದರೆ ಈ ದೇಶದ ಅಲ್ಪಸಂಖ್ಯಾತರೇನಿದ್ದಾರೆ, ಅದು ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನ್, ಲಿಂಗಾಯತ ಎಲ್ಲರೂ ಕೂಡ ಅಲ್ಪಸಂಖ್ಯಾತರೇನಿದ್ದಾರೆ, ಇವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವ್ರ ಹಕ್ಕುಗಳನ್ನು ಯಾವ ರೀತಿ ಕಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ನಿನ್ನೆ ನಾವು ನೋಡ್ತಾ ಇದ್ದೀವಿ, ಜೈನರ ಒಂದು ಬಸ್ಸಿಂದು ಮಂದಿರವನ್ನು ಧ್ವಂಸ ಮಾಡಿದೆ BMC ಬಾಂಬೆನಲ್ಲಿ. ಸೊ ಈ ರೀತಿಯಾಗಿ ದೇಶದ ಎಲ್ಲ ಕಡೆ ಇಂಥದ್ದಕ್ಕೆ ಅವಕಾಶ ಮಾಡಿಕೊಡುವಂಥ ಕಾನೂನುಗಳಲ್ಲಿ ಇದೊಂದು ಮೊದಲ ಕಾನೂನಾಗಿ ಬರ್ತಾ ಇದೆ. ಸೊ ಹಾಗಾಗಿ ಈ ಕಾನೂನನ್ನು ನಾವು ಪ್ರಶ್ನಿಸಲೇಬೇಕಾದ ಅನಿವಾರ್ಯತೆ ಇದೆ. ಆಮೇಲೆ ಈ ದೇಶದ ಅಲ್ಪಸಂಖ್ಯಾತರನ್ನ ಎರಡನೇ ದರ್ಜೆಯ ಪ್ರಜೆಗಳನ್ನಾಗಿ ನೋಡುವಂಥದ್ದಿರಲಿ, ಎರಡನೇ ದರ್ಜೆಯ ಪ್ರಜೆಗಳನ್ನಾಗಿ ಮಾಡುವಂಥ ನಿಟ್ಟಿನಲ್ಲಿ ಇದೊಂದು ಪ್ರಯತ್ನ ಆಗಿದೆ. ಸೊ ಹಾಗಾಗಿ ಈ ಕಾನೂನಿನ ಬಗ್ಗೆ ಎಲ್ಲರಿಗೂ ಅರಿವಿದೆ, ಇದು ಯಾವ ರೀತಿಯಾಗಿ ಜನರ ಮೂಲಭೂತ ಹಕ್ಕುಗಳನ್ನು ನಾಶ ಮಾಡ್ತಿದೆ ಅಂತೇಳಿ. ಸೊ ಹಾಗಾಗಿ ಇವತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರ ಮಟ್ಟದ ಹೋರಾಟದ ಅವಶ್ಯಕತೆ ಇದೆ. ಎಲ್ಲ ಜಾತಿ ಧರ್ಮ ಎಲ್ಲವನ್ನೂ ಬಿಟ್ಟು ನಾವು ಹೋರಾಟ ಮಾಡಬೇಕಾದ ಅವಶ್ಯಕತೆ ಇದೆ. ಏಕೆಂತಂದರೆ ಇದು ಮೂಲಭೂತ ಹಕ್ಕುಗಳಿಗಾಗಿ ಆಗ್ತಿರುವಂಥ ಹೋರಾಟ, ಅದು ತುಂಬ ಮುಖ್ಯವಾಗಿರುವಂಥದ್ದು. ಸೊ ಹಾಗಾಗಿ ನಾವು ಈ ಹೋರಾಟವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇದೆ, ಸಾಕಷ್ಟು ಪ್ರಕರಣ ದಾಖಲಾಗಿದೆ. ಆದರೆ ಹೋರಾಟ ತುಂಬ ಮುಖ್ಯವಾಗಿರ್ತದೆ. ಇವತ್ತು ನೀವು ಜಲ್ಲಿಕಟ್ಟು ಸಂಬಂಧಪಟ್ಟಂತೆ ಆಗಿರಲಿ, ನಿಮ್ಮ ರೈತರ ಹೋರಾಟ ಸಂಬಂಧಪಟ್ಟಂತೆ ಆಗಿರಲಿ, ಜನರ ಹೋರಾಟವೇ ಇದು ಮುಖ್ಯ. ಏಕೆಂದರೆ ಈ ಸಂವಿಧಾನ ಯಾರೋ ಬರೆದು ಕೊಟ್ಟಿಲ್ಲ, ನಮಗೆ ನಾವೇ ಬರೆದುಕೊಂಡಿರುವಂಥ ಸಂವಿಧಾನ. ಇದು ನಮ್ಮ ಹಕ್ಕು, ನಮ್ಮ ಹಕ್ಕನ್ನು ಕಸಿದುಕೊಳ್ಳುವಂಥ ಅಧಿಕಾರ ಯಾವುದೇ ಪಾರ್ಲಿಮೆಂಟ್ಗಾಗಲಿ, ಯಾವುದೇ ಸರ್ಕಾರಕ್ಕಾಗಲಿ, ಯಾರಿಗೇ ಆಗಲಿ ಇಲ್ಲ ಅನ್ನೋದನ್ನು ಹೇಳಬೇಕಾದ ಅವಶ್ಯಕತೆ ಎಲ್ಲರದ್ದು ಒಂದು ಜವಾಬ್ದಾರಿ ಆಗಿರ್ತದೆ. Thank you.
ಮುಖ್ಯವಾಗಿ ಈ ಹೋರಾಟ ನಾವು ಯಾತಕ್ಕೋಸ್ಕರ ಮಾಡ್ತಾ ಇದೀವಿ ಅಂದ್ರೆ, ಇದು ಬಂದು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇದು ಬರೀ ಮುಸಲ್ಮಾನರ ಹೋರಾಟ ಅಂತ ಇಲ್ಲ, ಇದು ಮುಸಲ್ಮಾನರ ಹೋರಾಟ ಮಾತ್ರವಿಲ್ಲ, ಇದು ಮೈನಾರಿಟಿಗಳ ಹೋರಾಟ. ಇವತ್ತು ಬಂದು ಮುಸಲ್ಮಾನರ ಪ್ರಾಪರ್ಟಿ ಬಂದು ನನ್ನ ಜನ್ಮ, ನಾನು ಜನ್ಮಿಸಿದ್ದು ಮುಸಲ್ಮಾನರಾಗಿ ನಾನು ಯಾರಿಗೆ ಯಾವ ಪ್ರಾಪರ್ಟಿಯನ್ನು ಕೊಡ್ಬೇಕಂತ ಇರೋ ಹಕ್ಕು ನನ್ನದು. ಅದಕ್ಕೆ ಬಂದು ನನ್ನ ದೇಶದ ಸಂವಿಧಾನ ನನಗೆ ಆ ಹಕ್ಕನ್ನು ಕೊಡತ್ತೆ. ಆದರೆ ಇವತ್ತು ಈ ಅಮೆಂಡ್ಮೆಂಟ್ ಮೂಲಕ ಇವ್ರು ಹೇಳೋದೇನಂದ್ರೆ, ನೀವು ಬಂದು ನೀವು ಮುಸಲ್ಮಾನರಿದ್ರೂ ನೀವು ಕೊಡ್ಬೇಕಂದ್ರೆ ನಾವು ಬಂದು ತೈ ಮಾಡ್ತೀವಿ, ನೀವು ಮುಸಲ್ಮಾನರ ಇಲ್ವಾ ಅಂತ ಇವ್ರು ಬಂದು ತೈ ಮಾಡ್ತಾರಂತೆ. ಅದ್ರ ಆದ್ಮೇಲೆ ನಾವು ಒಂದು ನಮ್ಮ ಪ್ರಾಪರ್ಟಿಯನ್ನು ಏನ್ ಮಾಡ್ಬೇಕಂತ ಇವ್ರು ಡಿಸೈಡ್ ಮಾಡ್ತಾರಂತೆ. ಸೊ ಅದು ಒಂದು. ಎರಡನೇದು ಏನಂದ್ರೆ, ಇವತ್ತು ಮುಸಲ್ಮಾನರ ಮೇಲೆ ಅಟ್ಯಾಕ್ ಆಗ್ತಿದೆ, ನಾಳೆ ಕ್ರಿಸ್ತವರಿದ್ದಾರೆ. ನಮ್ಮ ದೇಶದಲ್ಲಿ ಮುಸಲ್ಮಾನರ ವಕ್ಫ್ ಬೋರ್ಡ್ ಪ್ರಾಪರ್ಟಿ ಆದ ತಕ್ಷಣ ಕ್ರಿಶ್ಚಿಯನ್ ಪ್ರಾಪರ್ಟಿಗಳು ತುಂಬಾ ಡೊನೇಟ್ ಮಾಡಿದ್ದಾರೆ. ಎಷ್ಟೋ ಕ್ರಿಶ್ಚಿಯನ್ ಆರ್ಫನೇಜ್ಗಳಿದೆ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಿದೆ, ಹಾಸ್ಪಿಟಲ್ಗಳಿದೆ. ಸೊ ಇವ್ರು ಏನ್ ಮಾಡ್ತಾರೆ, ಮೊದಲು ಇವಾಗ ಮುಸಲ್ಮಾನರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ನೆಕ್ಸ್ಟ್ ಇವ್ರು ಏನ್ ಮಾಡ್ತಾರೆ, ಕ್ರಿಶ್ಚಿಯನ್ ಪ್ರಾಪರ್ಟೀಸ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಹಂಗೆ ಮಾಡ್ತಾ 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 ಬರೀ ಮೈನಾರಿಟೀಸ್ ಮೇಲೆ ಅಟ್ಯಾಕ್ ಮಾಡಕ್ಕೆ ಇವ್ರು ಬರ್ತಾರೆ. ಇದಕ್ಕೋಸ್ಕರನೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನಮ್ಮ ಸಂವಿಧಾನವನ್ನು ಕೊಟ್ಟರು. ಯಾಕಂದ್ರೆ ಒಂದು ಕಾಲದಲ್ಲಿ ಬಂದು ಮೈನಾರಿಟಿಗೆ ಅಟ್ಯಾಕ್ ಮಾಡಕ್ಕೆ ಮೆಜಾರಿಟಿ ಬರ್ತಾರೆ ಅಂತ ಗೊತ್ತಿದ್ದು 1940ಲಿ ನಮ್ಮ ಬಾಬಾ ಸಾಹೇಬ್ ನಮಗೆ ಈ ಸಂವಿಧಾನವನ್ನು ಕೊಟ್ಟರು. ನಮ್ಮ ಸಂವಿಧಾನದ ಹಕ್ಕಿಗೋಸ್ಕರ ನಮ್ಮ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ನಾವು ಮಾತ್ರ ಇಲ್ಲ, ನಮ್ಮ ಇಡೀ ದೇಶದ ಜನಸಂಖ್ಯೆ ಹತ್ರ ನಾವು ಕೇಳ್ಕೊಳ್ತಾ ಇರೋದು ಏನಂದ್ರೆ, ಎಲ್ಲ ಮೈನಾರಿಟಿನ ಆಚೆ ಬನ್ನಿ, ಮುಸಲ್ಮಾನರು, ಕ್ರಿಸ್ತಿಯರು, ದಲಿತರು, ಸಿಖ್ಸು ಎಲ್ಲ ಆಚೆ ಬನ್ನಿ. ಆಚೆ ಬಂದು ಹೋರಾಟವನ್ನು ಮಾಡಿ, ಈ ಫಾರ್ಮರ್ಸ್ ಹೆಂಗೆ ಆಚೆ ಬಂದು ಹೋರಾಟವನ್ನು ಮಾಡಿದರೋ ಅಂತಹ ಹೋರಾಟವನ್ನು ನಾವು ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಈಗ ಮುಸ್ಲಿಮ್ಸ್ನೇ ಯಾಕೆ ಟಾರ್ಗೆಟ್ ಮಾಡಬೇಕು? ನೆಕ್ಸ್ಟು ಕ್ರಿಶ್ಚಿಯನ್ಸು, ನೆಕ್ಸ್ಟ್ ಹಿಂದೂಗಳು, ನೆಕ್ಸ್ಟು ಈ ಥರದ್ದೆಲ್ಲ ಯಾಕೆ ಮಾಡಬೇಕು? ಅಲ್ಲ ರೀ, ಇವ್ರಿಗೆ 70,000 ಕೋಟಿ ಹಿಂದೂಗಳದ್ದು ಜಮೀನಿದೆ, ಮಠಗಳದ್ದು ಎಲ್ಲನೂ, ಇದೆಲ್ಲನೂ ಅವ್ರ ಕಣ್ಣಿಗೆ ಕಾಣಿಸಲ್ಲ. ಬರೀ 9,000 ಕೋಟಿ ಒಕ್ಕದು ಇವ್ರ ಕಣ್ಣಿಗೆ ಕಾಣಿಸ್ತಂದ್ರೆ ಹೇಗೆ? ಇವರು ಒಂದೇ ರೀತಿ ಒಂದೇ ರೀತಿ ಮಾತಾಡಬೇಕು, ಒಂದೇ ರೀತಿ ಇರಬೇಕು. ಅದರಿಂದ ದಯವಿಟ್ಟು ಕೂಡಲೇ ಇದನ್ನು ಒಕ್ಕು ಕಾಯ್ದೆನ ವಾಪಸ್ ತಗೋಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದು ಮಾಡ್ತೀರಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.